ಇತ್ತೀಚೆಗೆ ವಿಜಯನಗರ ಜಿಲ್ಲೆ ಕಾರಿಗಾನೂರಿನಲ್ಲಿ ಕಲುಷಿತ ನೀರಿನ ಸೇವನೆಯಿಂದ ಸಾವಿತ್ರಿ ಎಂಬ ವೃದ್ಧ ಮಹಿಳೆ ಸಾವನ್ನಪ್ಪಿದ ಹಿನ್ನೆಲೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಒಂದು ವಾರಗಳ ಕಾಲ ಬೀದಿ ಬದಿ ವ್ಯಾಪಾರಗಳನ್ನು ಮಾಡದಂತೆ ಆದೇಶ. ಇಂದು ಬೀದಿ ಬದಿ ವ್ಯಾಪಾರಿಗಳಿಂದ ಮನವಿ ಪತ್ರ ಸಲ್ಲಿಕೆ.
ಈಗ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ತೆಗೆದು ಹಾಕಿದ್ದಾರೆ. ಹೊಸಪೇಟೆಯಲ್ಲಿ ಕೂಡ ನಾವು ಇನ್ನೂ ಒತ್ತುವರಿ ಮಾಡಿ ನಾವು ಏನು ಕ್ರಮ ವಹಿಸಿಲ್ಲ ಅಂತ ಏನು ನಮಗೆ ಸದ್ಯಕ್ಕೆ ಅವಶ್ಯಕತೆ ಬಂದಿಲ್ಲ ಅಂತೇಳಿ. ಈಗ 4-5 ದಿವಸದಿಂದ ಕೆಲವು ಕಡೆ ವಾಂತಿ ಭೇದಿ ಪ್ರಕರಣಗಳು ಬಂದಿದ್ದಾವೆ. ಈ ವಾಂತಿ ಭೇದಿ ಪ್ರಕರಣಗಳಲ್ಲಿ ಶುಚಿತ್ವದಿಂದ ಬರ್ತಕ್ಕಂಥ ಅವಕಾಶ ಒಂದಿದೆ ಅಂತೇಳಿ ನಾವು ಆರೋಗ್ಯ ಇಲಾಖೆ ಅಧಿಕಾರಿಗಳಲ್ಲಿ ನಿನ್ನೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಅದು ಕಾರಿಗನೂರು ಒಂದೇ ಪ್ರದೇಶದಲ್ಲಿ ಇಲ್ಲ. ನಾವು ಕಾರಿಗನೂರಲ್ಲಿ ಬಂದಿತ್ತು, ಅದು ವಾಟರ್ ಇನ್ಫೆಕ್ಷನ್ ಚೆಕ್ ಮಾಡಿದ್ವಿ, ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದೀವಿ. ಅದು ವಾಟರ್ ಇನ್ಫೆಕ್ಷನ್ ಹೌದೋ ಇಲ್ಲ ಅಂತೇಳಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅದು ಕಂಟಾಮಿನೇಟ್ ಆಗಿದ್ದರೆ ಇನ್ನು ಮುಂದಿನ ಕ್ರಮ ತಗೊಳ್ತೀವಿ. ಈಗ ಅಲ್ಲಲ್ಲಿ ವಾಂತಿ ಭೇದಿ ಪ್ರಕರಣಗಳು 1 2 1 2 ಬರ್ತಾ ಇದೆ ಎಲ್ಲ ಭಾಗದಲ್ಲಿ. ಇದಕ್ಕೆ ನೀರಿನ ಕಂಟ್ಯಾಮಿನೇಷನ್ ಜೊತೆಗೆ, ಕಲುಷಿತಗೊಳಿಸುವುದ್ರ ಜೊತೆಗೆ ನೊಣಗಳಿಂದ ಮತ್ತು ಇತರೆ ಶುಚಿತ್ವದ ಕೊರತೆಯಿಂದ ಕಂಡುಬರುತ್ತೆ ಅಂತೇಳಿ ಆರೋಗ್ಯ ಅಧಿಕಾರಿಗಳು ನಿನ್ನೆ ನಮಗೆ ಕೋರ್ಕೊಂಡಿದ್ದರಿಂದ ಇದು ಮತ್ತೆ ಜಾಸ್ತಿ ಉಲ್ಬಣಿಸಬಾರ್ದು ಅನ್ನೋ ಉದ್ದೇಶಕ್ಕೆ ಮಾತ್ರ ನಾವು ಈ ಕ್ರಮ ತಗೊಂಡಿದ್ದೀವಿ ಅನ್ನೋ ಯಾವುದೇ ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಮತ್ತು ನಮಗೊಂದು ಪ್ರತಿಯೊಂದು ಜೀವವೂ ಇಂಪಾರ್ಟೆಂಟ್, ಮತ್ತು ನಿಮ್ಮ ಜೀವನವೂ ನಮಗಷ್ಟೇ ಇಂಪಾರ್ಟೆಂಟು. ಭಾಳಷ್ಟು ಕಡೆ ನೋಡಿದ್ದೀನಿ ನಾನು, ನೀಟ್ನೆಸ್ ಇಲ್ಲ ಬೀದಿ ಬದಿ ವ್ಯಾಪಾರಿಗಳು. ನೀವು ಬಂದಿದ್ರೆ ಹೇಳ್ತಾ ಇದ್ದಾರೆ, ಇಲ್ಲದೇ ಯಾವಾಗಲೂ ನಾನು ನಿಮ್ಮ ಬಗ್ಗೆ ನೋಟಿಸ್ ಕೊಟ್ಟು ಕ್ರಮ ವಹಿಸಬೇಕು ಅಂತ ನಾನು ಮಾಡಿದ್ದೆ. ಬಟ್ ಕೆಲವು ಕಡೆ ಅಂದರೆ ಕೆಲವರು ಭಾಳ ಗಲೀಜು ಮಾಡ್ತಾರೆ. ಅಲ್ಲಿ ಚಿಕನ್ ಮಾರಾಟ ಮಾಡೋಂಥದ್ದೆಲ್ಲ ತಗೊಂಡು ಬಸವ ಕಾಲುವೆನಲ್ಲೆಲ್ಲ ಹಾಕ್ತಾ ಇದ್ದಾರೆ. ಇವನ್ನೆಲ್ಲ ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ನಾನು ಕಠಿಣ ಕ್ರಮ ತಗೊಳ್ತೀನಿ. ಜನಗಳ ಆರೋಗ್ಯ ಇಂಪಾರ್ಟೆಂಟ್. ನಿಮ್ಮ ದುಡಿಮೆ ಯಾವಾಗ ಚೆನ್ನಾಗಿರುತ್ತೆ ಅಂದರೆ ಜನಗಳ ಆರೋಗ್ಯ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ. ಅವ್ರ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ನಿಮಗೆ ಹೆಂಗೆ ವ್ಯವಹಾರ ಆಗುತ್ತೆ? ಮತ್ತು ಬೀದಿ ಬದಿ ವ್ಯಾಪಾರ ಹೆಂಗಿರ್ಬೇಕಪ್ಪ ಅಂದರೆ ಅತ್ಯಂತ ಮುಂದುವರೆದ ದೇಶಗಳಲ್ಲಿ ಕೂಡ ಬೀದಿ ಬದಿ ವ್ಯಾಪಾರ ಇರುತ್ತೆ. ಬಟ್ ಎಷ್ಟು ಚೆನ್ನಾಗಿರುತ್ತೆ ಹೇಳಿ?
ಬೀದಿ ಬದಿ ವ್ಯಾಪಾರ ನೀವು ಬೆಂಗಳೂರಲ್ಲಿ MG ರೋಡಲ್ಲಿ ಮಾಡ್ತಾರೆ, ಹೆಂಗಿರುತ್ತೆ? ಯಾಕೆ ಹೋಟ್ಲಲ್ಲೇ ಕೂತರ ಇರುತ್ತೆ, ಮತ್ತು ಅಲ್ಲಿ ಟೇಸ್ಟ್ ಇರುತ್ತೆ ಫುಡ್ಡು, ನಿಮ್ಮದು ಕೂಡ ರುಚಿ ಇರುತ್ತೆ, ಶುಚಿತ್ವ ಇರುತ್ತೆ. ಅದು ಎಲ್ಲರೂ ಅಂತ ಹೇಳಲ್ಲ, ಕೆಲವರು ಇರ್ಬೋದು, ಬಟ್ ಆ ಕೆಲವರಿಂದ ಆ ರೀತಿ ಆಗುತ್ತೆ.
ಇಲ್ಲಿ ಆಗಿದೆ. ಆ ನೀರನ್ನ ಆ ಜಾಗದಲ್ಲಿ ಯಾರು ಎಚ್ಚೆತ್ಕೊಂಡು ಮಾಡಬೇಕು, ಅದು ಕಮಿಷನರಿಂದ ಆಗಿರತಕ್ಕಂಥ ಏನಿದೆ ಅವ್ರು ನೋಡ್ಕೋಬೇಕು. ಈಗ ನಮಗೆ 7 ದಿವಸ ಏನಾದರೂ ಬಂದಾದರೆ ಬೀದಿ ಬದಿ ವ್ಯಾಪಾರಿಗಳು ಬೆಳಗ್ಗೆ ಹೋಗಿ ಸಾಲ ತಂದು ಸಾಯಂಕಾಲ ಮಾರಾಟ ಮಾಡಿಕೊಂಡು ಮನೆ ಹೋಗುವಂಥ ಸ್ಥಿತಿಯಲ್ಲಿ ಇವತ್ತು ಮತ್ತೆ ಬೆಳಿಗ್ಗೆ ಆದರೆ 4 ಕಡೆಗೆ ಸಂಘ ಸಂಸ್ಥೆಯಲ್ಲಿ ಕೂಡ ಸಾಲ ತಗೊಂಡಿರ್ತಾರೆ. ಅದೇ ರೀತಿಯಲ್ಲಿ ನಮಗೆ ಇದನ್ನು ಏನು ಹೋಟೆಲ್ಗಳಿಗೇನು ಬಿಸಿ ನೀರು ಅಥವಾ ನೀರಿನ ಸ್ವಚ್ಛತೆ ಬಗ್ಗೆಯಿಂದ ಆಗಿರ್ತಕ್ಕಂಥ ವಿಚಾರನ ನಾವು ಯಾವುದೇ ರೀತಿಯಲ್ಲಿ ಅದರಂತೆ ನಾವು ಅನುಸರಿಸ್ಕೊಂತ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಯಾಕಂದರೆ ಬೀದಿಯಲ್ಲಿರ್ತಕ್ಕಂಥ ಬೀದಿಗೆ ಇನ್ನೂ ಕೆಳಗೆ ಹೋಗ್ತಾರೆ, ಅದಕ್ಕಾಗಿ ಅವ್ರು ಬಡ್ಡಿ ಸಾಲ ಕಟ್ಟೋಕ್ಕಾಗೋದಿಲ್ಲ, ಮುಂದೆ ಭಾಳ ತೊಂದರೆಗಳಿಗೆ ಒಳಗಾಗ್ತೀವಿ ಅಂಥೇಳಿ ಏಕಾಏಕಿ ಕೊಟ್ಟಿರೋದ್ರಿಂದ ಅದು ಆಗಿರತಕ್ಕಂಥ ವಿಚಾರ ಕಾರಿಗನೂರು. ಆದರೆ ಹಾಸ್ಪಿಟಲಲ್ಲಿ ಕೂಡ ನೀವು ಸಂಪೂರ್ಣವಾಗಿ 7 ದಿವಸ ನಿಲ್ಲಿಸೋದು ಒಂದು ಇದಾಗಿದೆ. ಇವತ್ತೇನೋ ನಾವು ಆದ್ರೂ ಇವತ್ತು ಒಂದು ದಿವಸ ಹೋಗಿದೆ ಅವರಿಗೆ ರಜಾ ಇರ್ತೈತೆ, 2 ದಿವಸ ತಂದಿಟ್ಟಿದ್ದಾರೆ. ಕಾಯಿಗಡ್ಡೆ ಆಗಲಿ ಇನ್ನೊಂದಾಗಲಿ ಗುರುವಾರ ಅಂದರೆ ನಮ್ಮ ಹಾಸ್ಪಿಟಲ್ಗೆ ರಜಾ ಇರ್ತೈತೆ. 2 ದಿವಸ ತಂದು ಕೂಡ ಈಗ 1500ರಿಂದ 2000 ಜನ ಈ ಒಂದು ತಿಂಡಿ ವಸ್ತುಗಳನ್ನು ಮಾಡ್ತಕ್ಕಂಥವ್ರು ಹಾಸ್ಪಿಟಲ್ ಇರ್ತಾರೆ.
ನಿಮ್ಗೆ ಯಾವುದೇ ರೀತಿಯ ಮುನ್ಸೂಚನೆ ಕೊಡಲಿದ್ದಂಗೆ ಆದೇಶ ಕೊಟ್ಟಿದ್ದಾರಾ ಅಥವಾ ಮುನ್ಸೂಚನೆ ಕೊಟ್ಟಿದ್ರ ನಿಮಗೆ?
ಇಲ್ಲ, ಇದು ಎಮರ್ಜೆನ್ಸಿ ಆಗಿರ್ತೈತೆ, ಇದನ್ನು ನಾವು ಪಾಲನೆ ಮಾಡಲೇಬೇಕು. ಆದರೆ ನಮಗೆ 7 ದಿವಸ ನಿಲ್ಲಿಸ್ರಿ ಅಂದಿದ್ದಕ್ಕೆ ನಮಗೆ ಇದಾಗಿದೆ. ಆ ನೀರಿನ ಯಾವುದೇ ಕುಡಿಯೋ ನೀರನ್ನು ನಾವು ಏನು ಕೊಡ್ತೀವಿ ಇಲ್ಲಿ, ಅದನ್ನು ಫಿಲ್ಟರ್ ನೀರಾಗಲಿ ಅಥವಾ ಬಿಸ್ಲೆರಿ ಆಗಲಿ ಬಿಸಿ ನೀರಾಗಲಿ ಹೋಟ್ಲಿಗೆ ಹೆಂಗೆ ಅವರಿಗೆ ಅವಕಾಶ ಮಾಡಿದರೆ ಅದೇ ರೀತಿಯಲ್ಲಿ ಅವಕಾಶ ಮಾಡಿಕೊಟ್ರೆ ಎಲ್ಲರೂ ಬದುಕ್ತಾರೆ ಅಂತ ಹೇಳಿ ನಮ್ಮ ಕಳ್ಕಳಿ ಮನವಿ ಮಾಡ್ತೀವಿ.
ಇವರೆಲ್ಲ ಏನು ಹೇಳ್ತಾ ಇದ್ದಾರೆ ಇಲ್ಲಿ ಸಾರ್ವಜನಿಕರು, ಹೋಟೆಲ್ ಉದ್ಯಮದಾರರು ಏನು ಹೇಳ್ತಾ ಇದ್ದಾರೆ ಅಂದರೆ, ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಕೊಟ್ಟಂಥ ಒಂದು ಫಿಲ್ಟರ್ ನೀರಿನ ವ್ಯವಸ್ಥೆ ಆಗಲಿ, ಆ ರೀತಿಯಾದಂಥ ವ್ಯವಸ್ಥೆಯನ್ನು, ಬಿಸಿನೀರಿನ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ, ನಮಗೂ ಸಹ ವ್ಯಾಪಾರ ಮಾಡಲಿಕ್ಕೆ ಹೋಟೆಲ್ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ.
ಇವತ್ತಿನ ನಿನ್ನೆ ಅನೌನ್ಸ್ ಮಾಡಬೇಡ್ರಿ ಅಂತ ಇವತ್ತಿಂದ ರಜೆ ಮಾಡೋಕ್ಕೆ ಹೇಳಿದ್ದಾರೆ. ವಾರಗಂಟ್ಲೆ ರಜೆ ಮಾಡಿದರೆ ಬೀದಿ ಬದಿ ವ್ಯಾಪಾರಸ್ಥರು ತುಂಬ ಕಷ್ಟ. ಇದರಿಂದನೇ ಮನೆ ಜೀವನ, ಮಕ್ಕಳ ಜೀವನ ಎಲ್ಲ ಕಟ್ಟವು, ಸಾಲ ಕಟ್ಟವು, ಶಾಲೆ ಫೀಸ್ಗಳು ಎಲ್ಲ ಮಾಡ್ಕೊಂಡಿರ್ತೀವಿ. ಇದನ್ನ ನಂಬಿ ಜೀವನ ಮಾಡ್ತಾ ಇರ್ತೀವಿ ನಾವು. ಏನು ತೊಂದರೆ ಆಗಿದೆ ಕಾರಿಗನೂರಲ್ಲಿ, ಅಲ್ಲಿ ಏನು ತೊಂದರೆ ಅಂತ ಅಲ್ಲೇ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಅಲ್ಲಿ ಹೋಗಿ ಕ್ರಮ ಕೈಗೊಳ್ಳಬೇಕು. ಹೊಸಪೇಟೆಯಲ್ಲಿ ಯಾವುದೇ ತೊಂದರೆ ಆಗಿಲ್ಲ. ನಾವು ನಮ್ಮಿಂದ ನಾವು ಏನು ತೊಂದರೆ ಆಗಕ್ಕೆ ಬಿಡಲ್ಲ. ಫಿಲ್ಟ್ರ್ ನೀರೇ ಕೊಡ್ತಾ ಇದ್ದೀವಿ ನಾವು, ಸ್ವಚ್ಛತೆಯಿಂದನೇ ಮಾಡ್ತೀವಿ. ಯಾರಿಗೆ ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರದಿಂದ ತೊಂದರೆ ಆಗೋಕ್ಕೆ ಮಾಡಿ ಕೊಡೋದಿಲ್ಲ, ಸ್ವಚ್ಛತೆಯಿಂದನೇ ಮಾಡ್ತೀವಿ. ನಮಗೂ ಹೋಟೆಲ್ ಬಂಡಿಗಳು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ. ನಮ್ಗೆ ತುಂಬ ತೊಂದರೆ ಆಗ್ತೈತಿ. 7 ದಿನಗಟ್ಟಲೆ ರಜೆ ಆದರೆ ಭಾಳ ಇದನ್ನ ನಂಬಿ ಜೀವನ ಮಾಡೋದು ಭಾಳ ಕಷ್ಟ ಆಗ್ತೈತಿ. ಸಂಘಗಳು, ಮಕ್ಳು ಫೀಸಿಗಂತ ಸಾಲ ಮಾಡಿರ್ತೀವಿ, ಮನೆಗೆ ಯಜಮಾನ್ರಿಗೆ ಆರಾಮಿಲ್ಲ ಅಂತ ಸಾಲ ಮಾಡಿರ್ತೀವಿ, ಮನೆ ನಡ್ಸೋಕೆ ಒಂದೊಂದು ಸಲ ವ್ಯಾಪಾರ ಇಲ್ಲ ಅಂದರೆ ಸಾಲ ಮಾಡಿ ತಂದು ಮಾಲು ಹಾಕಿರ್ತೀವಿ. ಆ ಮಾಲು ಕಟ್ಟೋರು ಅಂಗಡಿಯವರು ಸುಮ್ಮನಿರಲ್ಲ. ಇವತ್ತು ರಜೆ 2 ದಿವಸ ನಾವು ಮುಂದೆ ಕಟ್ಬೇಕಮ್ಮ, ತಂದು ಕಟ್ಟಿರಿ ನೀವು ದುಡ್ಡು ಅಂತ ಹೇಳ್ತಾರೆ. ಅಂಥವೆಲ್ಲ ಪ್ರಾಬ್ಲಮ್ಗಳು ಇರ್ತಾವೆ. ನಾವು ಸರ್ ಏನು ಕೇಳ್ಕೊಂತೀವಿ, ನಾವು ಮಾಡೋಕೆ ಸ್ವಚ್ಛತೆಯಿಂದ ಮಾಡ್ತೀವಿ ಸರ್, ನಮ್ಗೆ ಮಾಡೋಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊಂತೀವಿ ಈ ಮೂಲಕ.
ಇಲ್ಲಿ ಒಬ್ರು ಸಂಘ ಸಂಸ್ಥೆಯಿಂದ ಸಾಲ ತಂದಿರ್ತೀವಿ ನಾವು, ಮನೆಯಲ್ಲಿ ಆರೋಗ್ಯ ಸರಿ ತೋರಿಸ್ಬೇಕು. ದಿನ ನಾವು ಈಗಾಗಲೇ ತರಕಾರಿಗಳನ್ನು ತಂದಿಟ್ಟಿದ್ದೀವಿ, ಅವೆಲ್ಲ ವೇಸ್ಟೇಜ್ ಆಗ್ತವೆ. ನಾವು ನೋಡಿದರೆ ಬೀದಿ ಬದಿ ವ್ಯಾಪಾರ ಮಾಡೇ ಬದುಕಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತೊಬ್ಬರನ್ನು ಮಾತಾಡ್ಸೋಣ.
ಹೋದ 5-6 ದಿನದಲ್ಲಿ ಕಾರಿಗನೂರು ಆಗಿರುವಂಥ ಘಟನೆ ನೋಡಿದ್ರೆ ನಮ್ಮ ಹೊಸಪೇಟೆಗೆ ಏನು ಸಂಬಂಧ ಇಲ್ಲ. ಅದು ಆಗಿರೋದು ಕಲುಷಿತ ನೀರಿಂದ ಅಂತೇಳಿ ಎಲ್ಲರಿಗೂ ಗೊತ್ತಾಗಿದೆ. ಆಮೇಲೆ ಅದು ಗೊತ್ತಾಗಿ ನಗರಸಭೆಯ ಪೌರಾಯುಕ್ತರು ಮತ್ತು ಇಂಜಿನಿಯರ್ಗಳಿಗೂ ಅಮಾನತು ಮಾಡಿದ್ದಾರೆ ಸದ್ಯಕ್ಕೆ. ಆದರೆ ಕಲುಷಿತ ನೀರಿಂದ ಆಗಿರೋದು ಅದು ರಸ್ತೆ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡ್ತಿರೋದು ಇದು ಯಾವ ನ್ಯಾಯ ಸರ್? ದಯವಿಟ್ಟು ಅದು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಕೊಟ್ಟಂಗೆ ಆಗುತ್ತೆ. ದಯವಿಟ್ಟು ಅದಾಗಿರೋದು ಕಲುಷಿತ ನೀರಿಂದ ಅಂತೇಳಿ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತಾಗಿದೆ. ಆದ್ದರಿಂದ ತೀರ್ಕೊಂಡಂಥ ಸವಿತಾ ಅಮ್ಮ ಅಂತೇಳಿ ಕಾರಿನೂರವರು, ಅವ್ರದ್ದು ಕೂಡ ರಿಪೋರ್ಟ್ ಬಂದಿದೆ. ವೈದ್ಯರು ಎಲ್ಲ ಹೇಳಿದ್ದಾರೆ ಅದು ಕಲುಷಿತ ನೀರಿಂದ ಆಗಿದೆ ಅಂತ. ಆದರೆ ಇಲ್ಲಿ ರಸ್ತೆ ಬದಿ ವ್ಯಾಪಾರಸ್ಥರು ಸಡನ್ಲಿ ತಾವು ಬಂದ್ ಮಾಡಿರಿ ಅಂತ ಹೇಳಿರೋದು ಯಾವ ನ್ಯಾಯ ಸರ್? ದಯವಿಟ್ಟು ತಾವು ಅದನ್ನು ಆದೇಶವನ್ನು ವಾಪಸ್ ತಗೋಬೇಕು. ನಮ್ಮ ರಸ್ತೆ ಬದಿ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೆ ನಾವು ಸ್ವಚ್ಛತೆಯನ್ನು ಮತ್ತು ಬಿಸಿ ನೀರನ್ನು, ಫಿಲ್ಟರ್ ನೀರನ್ನು ಕೂಡ ಸಹ ತಾವು ಬಂದು ವೆರಿಫಿಕೇಷನ್ ಮಾಡಿ, ಪರಿಶೀಲನೆ ಮಾಡಿ ನಮಗೆ ಆದೇಶ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ ಸರ್.